ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ನೌಕರರೇ, ಪಿಂಚಣಿದಾರರೇ, ಹಿರಿಯ ನಾಗರಿಕರೇ, ಗುತ್ತಿಗೆ ನೌಕರರೇ, ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ದಿನ ನಿವೃತ್ತ ನೌಕರರು ಹಾಗೂ ಪಿಂಚಣಿದಾರರು ಹಾಗೂ ಹಿರಿಯ ನಾಗರಿಕರಿಗೆ ವರದಾನವಾಗುವಂತಹ ಒಂದು ಶುಭ ಸುದ್ದಿಯನ್ನು ತಂದಿದ್ದೀನಿ. ನೀವೆಲ್ಲ ಕನ್ಫ್ಯೂಸ್ ಆಗ್ಬೋದು, ಹಿರಿಯ ನಾಗರಿಕರಿಗೆ ವರದಾನ ಆಗುವಂಥ ಸುದ್ದಿ ಆದರೆ ನಿವೃತ್ತ ನೌಕರರಿಗೆ, ಪಿಂಚಣಿದಾರರಿಗೆ ಏನು ಲಾಭ ಅಂತ. ನೀವು ನಿವೃತ್ತರಾದ ನಂತರ ನೀವು ಕೂಡ ಹಿರಿಯ ನಾಗರಿಕರೇ. ಹಿರಿಯ ನಾಗರಿಕರಿಗೆ ಸಿಗುವಂಥ ಎಲ್ಲ ಸೌಲಭ್ಯಗಳು ನಿವೃತ್ತ ನೌಕರರಿಗೆ, ಪಿಂಚಣಿದಾರರಿಗೆ ಕೂಡ ಅಪ್ಲೈ ಆಗತ್ತೆ. ಈ ಏನೇನು ಸೌಲಭ್ಯಗಳು ಇದೆ ಅನ್ನೋದ್ರ ಬಗ್ಗೆ ನೋಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನಿಮ್ಮ ಸಮಸ್ಯೆಗಳನ್ನು ಕಾನೂನಾತ್ಮಕವಾಗಿ ಬಗೆಹರಿಸ್ಕೊಳ್ಳಿ. ಸ್ನೇಹಿತರೆ, ಕರ್ನಾಟಕ ರಾಜ್ಯದಲ್ಲಿ ಸುಮಾರು 50 ಲಕ್ಷಕ್ಕೂ ಹೆಚ್ಚು ಹಿರಿಯ ನಾಗರಿಕರು, ನಿವೃತ್ತ ನೌಕರರು, ಪಿಂಚಣಿದಾರರಿದ್ದಾರೆ. ಅವರಿಗೆ ಸೂಕ್ತ ಗೌರವ ಸೌಲಭ್ಯಗಳನ್ನು ಕೊಡೋದು ನಮ್ಮೆಲ್ಲರ ಕರ್ತವ್ಯ. ಈ ದೇಶ ಕಟ್ಟುವಂಥ ಕೆಲಸ ಮಾಡುವಂಥ ಹಿರಿಯ ನಾಗರಿಕರಿಗಾಗಿ, ಅವರ ರಕ್ಷಣೆ, ಪಾಲನೆ, ಪೋಷಣೆಗಾಗಿ ಕರ್ನಾಟಕ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರಗಳು ಯಾವ ಯಾವ ಯೋಜನೆಗಳನ್ನು ತಂದಿದೆ, ಅವರ ರಕ್ಷಣೆಗೆ ಏನೇನು ಕಾನೂನುಗಳನ್ನು ತಂದಿದೆ, ಇದರಿಂದ ಅವರಿಗಾಗುವಂಥ ಉಪಯೋಗಗಳು ಏನು ಅನ್ನೋದ್ರ ಬಗ್ಗೆ ವಿವರವಾಗಿ ನೋಡೋದಾದರೆ, ಹಿರಿಯ ನಾಗರಿಕರ ಪಾಲನೆ, ಪೋಷಣೆ, ರಕ್ಷಣೆಗಾಗಿ ರೂಪಿಸಿರುವ ಕಾಯ್ದೆಗಳು ಹಾಗೂ ನಿಯಮಗಳ ಬಗ್ಗೆ ವಿವರವಾದ ಮಾಹಿತಿಯನ್ನು ಕೊಡ್ತೀನಿ. ಹಿರಿಯ ನಾಗರಿಕರ ಮೇಲೆ ದೌರ್ಜನ್ಯ, ಹಲ್ಲೆ, ಅವರನ್ನು ನಿರ್ಲಕ್ಷ್ಯವಾಗಿ ಕಾಣೋದು, ಅವರ ಆಸ್ತಿಯನ್ನು ಪಡ್ಕೊಂಡು ಮೋಸ ಮಾಡೋದು, ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸೂಚಿಸುವಂತೆ ಹಿರಿಯ ನಾಗರಿಕರಿಗೆ, ನಿವೃತ್ತ ನೌಕರರನ್ನು, ಪಿಂಚಣಿದಾರರನ್ನು ರಕ್ಷಣೆ ಮಾಡಬೇಕು, ಅವರನ್ನು ಪಾಲನೆ ಪೋಷಣೆ ಮಾಡಬೇಕು, ಅವ್ರಿಗೆ ಯಾವುದೇ ಕಷ್ಟಗಳು ಬರದಿದ್ದಂಗೆ ನೋಡ್ಕೊಬೇಕು ಅಂತ ಹೇಳಿ ಕೇಂದ್ರ ಸರ್ಕಾರ ಒಂದು ಕಾನೂನನ್ನು ಜಾರಿಗೆ ತಂದಿತ್ತು. ಗೆಜೆಟ್ ನೋಟಿಫಿಕೇಷನ್ನಲ್ಲಿ ಇದ್ರ ಬಗ್ಗೆ ವಿವರವಾಗಿ ಉಲ್ಲೇಖ ಮಾಡಿತ್ತು. ಹಿರಿಯ ನಾಗರಿಕರು, ತಂದೆ ತಾಯಿ, ಹಿರಿಯ ನಾಗರಿಕರು, ನಿವೃತ್ತ ನೌಕರರನ್ನ ಪಾಲನೆ ಪೋಷಣೆಯನ್ನು ಯಾವ ರೀತಿ ಮಾಡಬೇಕು, ಹಿರಿಯ ನಾಗರಿಕರಿಗೆ ತೊಂದರೆ ಆದರೆ ಯಾವ್ಯಾವ ಶಿಕ್ಷೆಗಳಿದೆ ಅನ್ನೋದ್ರ ಬಗ್ಗೆ ಇದರಲ್ಲಿ ಕ್ಲಿಯರ್ ಕಟ್ಟಾಗಿ ವಿವರವನ್ನು ಕಾನೂನಿನಲ್ಲಿ ತಂದಿದೆ. ಈ ಕಾನೂನಿನಲ್ಲಿ ಇರುವಂಥ ಎಲ್ಲ ಅಂಶಗಳನ್ನು ಇಂಪ್ಲಿಮೆಂಟ್ ಮಾಡ್ಕೊಂಡ್ರೆ ಹಿರಿಯ ನಾಗರಿಕರು, ನಿವೃತ್ತ ನೌಕರರು, ಪಿಂಚಣಿದಾರರಿಗೆ ಯಾವುದೇ ಸಮಸ್ಯೆಗಳು ಬಂದರೂ ಕೂಡ ಆ ಸಮಸ್ಯೆಗಳನ್ನು ನಾವು ಬಗೆಹರಿಸ್ಕೊಳ್ಬೋದು. ಸರ್ಕಾರಗಳು ಮಾಡಿರುವಂಥ ಯೋಜನೆಗಳ ಲಾಭವನ್ನು ಪ್ರತಿಯೊಬ್ಬರು ಪಡ್ಕೊಳ್ಳೋಕ್ಕೆ ಅವಕಾಶ ಸಿಗತ್ತೆ. ತಂದೆ ತಾಯಿ ಹಿರಿಯ ನಾಗರಿಕರಿಗೆ ಸಂವಿಧಾನದ ಮೇರೆಗೆ ಖಾತರಿಪಡಿಸಿರುವಂಥ ಹಾಗೂ ಅಂಗೀಕರಿಸಿರುವ ಪಾಲನೆ ಪೋಷಣೆ ಹಾಗೂ ಕಲ್ಯಾಣಕ್ಕಾಗಿ ಅದಕ್ಕೆ ಸಂಬಂಧಿಸಿದ ಪ್ರಸಂಗಗಳ ವಿಷಯವಾಗಿ ಹೆಚ್ಚು ಪರಿಣಾಮಕಾರಿಯಾಗಿ ಈ ಅಧಿಸೂಚನೆಯನ್ನು ಹೊರಡಿಸಿದೆ. ತಂದೆ ತಾಯಿ ಹಾಗೂ ಹಿರಿಯ ನಾಗರಿಕರ ಪಾಲನೆ ಪೋಷಣೆ ಕಲ್ಯಾಣ ಅಧಿನಿಯಮ 2007ರಲ್ಲಿ ಈ ನಿಯಮವನ್ನು ತಂದಿದೆ. ಸಂಖ್ಯೆ 56ರಲ್ಲಿ ಇದರ ಬಗ್ಗೆ ಉಲ್ಲೇಖ ಇದೆ. ಈ ಅಧಿನಿಯಮ ತಂದೆ ತಾಯಿ ಹಾಗೂ ಹಿರಿಯ ನಾಗರಿಕರ ಪಾಲನೆ ಪೋಷಣೆ ಅಧಿನಿಯಮ ಅಂತ ಕರೆದಿದ್ದು 2007ರಲ್ಲಿ ಇದು ಜಾರಿಯಾಗಿದೆ. ಇದು ಜಮ್ಮು ಕಾಶ್ಮೀರ ಸೇರಿದಂತೆ ಇಡೀ ಭಾರತ ದೇಶದ ಎಲ್ಲ ಹಿರಿಯ ನಾಗರಿಕರಿಗೆ, ನಿವೃತ್ತರಿಗೆ, ಪಿಂಚಣಿದಾರರಿಗೆ ಅನ್ವಯ ಆಗತ್ತೆ. ಈ ಕಾನೂನಿನಲ್ಲಿ ಉಪಬಂಧಗಳಿದ್ದು, ಈ ನಿಯಮವನ್ನು ಹೊರತುಪಡಿಸಿ ಇತರೆ ಯಾವುದೇ ಅಧಿನಿಯಮಗಳು ಅಥವಾ ಅಧಿನಿಯಮವನ್ನು ಹೊರತುಪಡಿಸಿ ಯಾವುದೇ ಬಲದಿಂದ ಜಾರಿ ಬರುವ ಮುಂಚೆ ಲಿಖಿತವಾಗಿ ಅಸಂಗತವಾದ ಒಳಗೊಂಡ ಪರಿಣಾಮ ಇರತಕ್ಕದ್ದು ಅಂತ ಹೇಳಿ ಹಿರಿಯ ನಾಗರಿಕರ ಕಲ್ಯಾಣಕ್ಕಾಗಿ ಕಲ್ಯಾಣ ನ್ಯಾಯಾಧೀಕರಣ, ಹಿರಿಯ ನಾಗರಿಕರು ಅಂದರೆ ಏನು ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ಕೊಟ್ಟಿದೆ. ತಂದೆ ತಾಯಿಯರು ಹಿರಿಯ ನಾಗರಿಕರು, ತಂದೆ ತಾಯಿ ಅಥವಾ ಅಜ್ಜ ಅಜ್ಜಿ ಸಂದರ್ಭದಲ್ಲಿ ಅಪ್ರಾಪ್ತ ವಯಸ್ಕನಲ್ಲದ ತನ್ನ ಮಕ್ಕಳು ಅಥವಾ ಹೆಚ್ಚು ಅವರ ವಿರುದ್ಧ, ಮಕ್ಕಳಲ್ಲದ ಹಿರಿಯ ನಾಗರಿಕರ ಸಂದರ್ಭದಲ್ಲಿ ಎರಡನೇ ಪ್ರಕರಣದಲ್ಲಿ ಖಂಡದಲ್ಲಿ ಉಲ್ಲೇಖಿಸಿರುವಂತೆ ಪ್ರಕರಣ 5ರಲ್ಲಿ ಅರ್ಜಿಯನ್ನು ಸಲ್ಲಿಸಲು ಅರ್ಹರಾಗಿರ್ತಾರೆ. ಹಿರಿಯ ನಾಗರಿಕರು ತಮ್ಮನ್ನು ನಿರ್ಲಕ್ಷ್ಯ ಮಾಡಿದರೆ ಅಂತ ಗೊತ್ತಾದರೆ ಅಂಥ ಸಂದರ್ಭದಲ್ಲಿ ಹಿರಿಯ ನಾಗರಿಕರು ತಮ್ಮ ಪಾಲನೆ ಪೋಷಣೆಗಾಗಿ ಅರ್ಜಿಯನ್ನು ಸಲ್ಲಿಸಲು ಅವಕಾಶವಿದೆ. ವಿಚಾರಣೆಯನ್ನು ಕ್ಷಿಪ್ರವಾಗಿ ಪೂರ್ಣಗೊಳಿಸಿ ಹಿರಿಯ ನಾಗರಿಕರ ಪಾಲನೆ ಪೋಷಣೆಗಾಗಿ ಅವರ ರಕ್ಷಣೆಗಾಗಿ ತಕ್ಷಣ ಆದೇಶವನ್ನು ಹೊರಡಿಸ್ಬೋದು. ಭತ್ಯೆಗಳನ್ನು, ಮೊಬೈಲ್ಗಳನ್ನು ಬದಲಾವಣೆ ಮಾಡೋಕ್ಕೆ ಅವಕಾಶ ಇದೆ. ಈ ಹಿರಿಯ ನಾಗರಿಕರ ಆದೇಶವನ್ನು ತಕ್ಷಣ ಜಾರಿ ಮಾಡಬೇಕು. ಈ ಜಾರಿ ಮಾಡೋದು ಜಿಲ್ಲಾಧಿಕಾರಿಗಳ ಕರ್ತವ್ಯ ಅಂತ ಹೇಳಿ ಕೆಲವೊಂದು ಅಂಶಗಳನ್ನು ವಿವರವಾಗಿ ಕೊಟ್ಟಿದೆ. ಯಾವುದೇ ಕ್ಲೈಮ್ಗಳನ್ನು ಅಂಗೀಕರಿಸಿದಲ್ಲಿ ಬಡ್ಡಿಗೆ ಆದೇಶ ನೀಡ್ಬೋದು. ಯಾವುದೇ ನ್ಯಾಯಾಧಿಕರಣವು ಈ ಆದೇಶದ ಮೇರೆಗೆ ಪಾಲನೆ ಪೋಷಣೆಗೆ ಆದೇಶ ನೀಡಿದಲ್ಲಿ ಅಂತಹ ಸಂದರ್ಭದಲ್ಲಿ ನ್ಯಾಯಾಧಿಕರಣವು ಪಾಲನೆ ಪೋಷಣೆ ಮೇರೆಗೆ ನ್ಯಾಯಾಧಿಕರಣ ನಿರ್ಧರಿಸುವಂಥ ದರದಲ್ಲಿ ಅರ್ಜಿ ಸಲ್ಲಿಸಿ ದಿನಾಂಕಕ್ಕಿಂತ ಮುಂಚಿತವಲ್ಲದ ದಿನಾಂಕದಲ್ಲಿ ಸರಳ ಬಡ್ಡಿ ದರದಲ್ಲಿ ಅದನ್ನು ಪಾವತಿಸಬೇಕಾಗತ್ತೆ. 5%ಕ್ಕಿಂತ ಕಡಿಮೆ ಇಲ್ಲದಂತೆ ಮತ್ತು 18%ಕ್ಕಿಂತ ಹೆಚ್ಚಿಲ್ಲದಂತೆ ಈ ಬಡ್ಡಿಯನ್ನು ಪಾವತಿ ಮಾಡೋಕ್ಕೆ ಅವಕಾಶಗಳು ಇದೆ. ನ್ಯಾಯಾಧೀಕರಣದಲ್ಲಿ ಮಾಡಿರುವ ತೀರ್ಪುಗಳನ್ನು ಹಿರಿಯ ನಾಗರಿಕರು ಅಪೀಲ್ ಮಾಡೋಕ್ಕೆ ಕೂಡ ಅವಕಾಶಗಳು ಇದೆ. ಮೇನಾಗಿ ಹಿರಿಯ ನಾಗರಿಕರಿಗೆ ಔಷಧೋಪಚಾರಗಳನ್ನು ವ್ಯವಸ್ಥೆಯನ್ನು ಮಾಡುವಂಥದ್ದು. ಸರ್ಕಾರಿ ಆಸ್ಪತ್ರೆ ಅಥವಾ ಪೂರ್ಣವಾಗಿ ಅಥವಾ ಭಾಗಶಃ ಸರ್ಕಾರದಿಂದ ಹಣಕಾಸು ನೆರವು ಪಡೆಯುತ್ತಿರುವಂಥ ಆಸ್ಪತ್ರೆಗಳಲ್ಲಿ ಸಾಧ್ಯವಾದಷ್ಟು ಮಟ್ಟಿಗೆ ಎಲ್ಲ ಹಿರಿಯ ನಾಗರಿಕರಿಗೆ ಹಾಸಿಗೆಗಳನ್ನು ಒದಗಿಸುವುದು, ಹಿರಿಯ ನಾಗರಿಕರಿಗೆ ಪ್ರತ್ಯೇಕ ಸರತಿ ಸಾಲನ್ನು ವ್ಯವಸ್ಥೆಯನ್ನು ಮಾಡುವುದು, ದೀರ್ಘಕಾಲ ಮಾರಣಾಂತಿಕ ಅಥವಾ ದಿನೇ ದಿನೇ ದೈಹಿಕ ಶಕ್ತಿ ಕ್ಷೀಣಿಸುವಂಥ ಕಾಯಿಲೆಗಳಿದ್ದರೆ ಚಿಕಿತ್ಸೆಗಾಗಿ ಸೌಲಭ್ಯಕ್ಕಾಗಿ ಹಿರಿಯ ನಾಗರಿಕರಿಗೆ ವಿಸ್ತರಿಸುವುದು, ಮುಪ್ಪಾದ ನಂತರ ಬರುವಂಥ ಕಾಯಿಲೆಗಳ ಬಗ್ಗೆ, ಮುಪ್ಪಿನ ಬಗ್ಗೆ ಸಂಶೋಧನಾ ಚಟುವಟಿಕೆಗಳನ್ನು ವಿಸ್ತರಿಸುವುದು, ವೃದ್ಧಾಪ್ಯದ ಆರೈಕೆ ಅನುಭವ ಹೊಂದಿರುವ ವೈದ್ಯಾಧಿಕಾರಿಗಳನ್ನು ಇವರ ಚಿಕಿತ್ಸೆಗಾಗಿ ನೇಮಕ ಮಾಡಬೇಕು ಅಂತ ಹೇಳಿದೆ. ಅದೇ ರೀತಿ ಹಿರಿಯ ನಾಗರಿಕರ ಜೀವ ಹಾಗೂ ಆಸ್ತಿ ರಕ್ಷಣೆಗಾಗಿ ಅಧ್ಯಾಯ 5ರಲ್ಲಿ ವಿಶೇಷ ಅಧಿಸೂಚನೆಯನ್ನು ತಿಳಿಸಿದೆ. ಅಧಿಸೂಚನೆ ಉಪಬಂಧದ ಬಗ್ಗೆ ನಿಯತವಾಗಿ ಮಧ್ಯಂತರವಾಗಿ ದೂರದರ್ಶನ, ಆಕಾಶವಾಣಿ, ಮುದ್ರಣ ಮಾಧ್ಯಮಗಳ ಮೂಲಕ ಸಾರ್ವಜನಿಕರಿಗೆ ಇದ್ರ ಬಗ್ಗೆ ತಿಳಿಸ್ಬೇಕು ಅಂತ ತಿಳಿಸಿದೆ. ಕೆಲವು ಸಂದರ್ಭದಲ್ಲಿ ಆಸ್ತಿ ವರ್ಗಾವಣೆ ಮಾಡಿರ್ತಾರೆ. ಆಸ್ತಿ ವರ್ಗಾವಣೆ ಮಾಡಿದ ನಂತರ ಮಕ್ಕಳು ಅವರನ್ನು ಚೆನ್ನಾಗಿ ನೋಡ್ಕೊಂಡಿರೋದಿಲ್ಲ, ಅವರ ಮೇಲೆ ದೌರ್ಜನ್ಯ ಮಾಡ್ತಾ ಇರ್ತಾರೆ. ಇಂಥ ಸಂದರ್ಭದಲ್ಲಿ ಹಿರಿಯ ನಾಗರಿಕರು ತಮ್ಮ ಮಕ್ಕಳಿಗೆ, ತಮ್ಮ ವಂಶಸ್ಥರಿಗೆ ಕೊಟ್ಟಂಥ ಆಸ್ತಿಗಳನ್ನು ವಾಪಸ್ ಪಡೆಯೋಕ್ಕೆ ಅವಕಾಶ ಈ ಕಾನೂನಿನಲ್ಲಿ ಇದೆ. ತಕ್ಷಣ ಅವ್ರು ಕೊಟ್ಟಂಥ ಎಲ್ಲ ಆಸ್ತಿಗಳನ್ನು ವಾಪಸ್ ಪಡ್ಕೊಂಡು ಇದು ಮಾಡೋಕ್ಕೆ ಅವಕಾಶವನ್ನು ಮಾಡಿಕೊಡುತ್ತೆ. ಹಿರಿಯ ನಾಗರಿಕರ ಮೇಲಿನ ಅಪರಾಧವನ್ನು ವಿಚಾರಣೆ ಮಾಡಿ ಅವರಿಗೆ ಸರಿಯಾದ ಶಿಕ್ಷೆ ಕೊಡೋಕ್ಕೆ ಈ ಕಾನೂನಿನಲ್ಲಿ ಅವಕಾಶವಿದೆ. ಹಿರಿಯ ನಾಗರಿಕರ ಪಾಲನೆ, ಪೋಷಣೆ, ರಕ್ಷಣೆ ಜವಾಬ್ದಾರಿ ಹೊಂದಿರುವ ಯಾವುದೇ ವ್ಯಕ್ತಿಯಾಗಲಿ ಹಿರಿಯ ನಾಗರಿಕರನ್ನು ಪರಿತ್ಯಜಿಸುವ ಉದ್ದೇಶದಿಂದ ಯಾವುದೇ ಸ್ಥಳದಿಂದ ಹಿರಿಯ ನಾಗರಿಕರನ್ನು ಬಿಟ್ಟು ಹೋದರೆ ಅವರಿಗೆ 3 ತಿಂಗಳವರೆಗೆ ವಿಸ್ತರಿಸಬಹುದಾದಂಥ ಕಾರಾಗೃಹ ಶಿಕ್ಷೆ ಹಾಗೂ 5,000 ರೂಪಾಯಿ ದಂಡವನ್ನು ವಿಧಿಸುವಂಥ ಅವಕಾಶ ಈ ಕಾನೂನಿನಲ್ಲಿ ಇದೆ. ಭಾರತ ದಂಡ ಪ್ರಕ್ರಿಯಾ ಸಂಹಿತೆ 1973, 1974ರ 2ರಲ್ಲಿ ಏನೇ ಒಳಗೊಂಡಿದ್ದರೂ ಈ ಅಧಿಸೂಚನೆ ಮೇರೆಗೆ ಪ್ರತಿಯೊಂದು ಅಪರಾಧವನ್ನು ಸಂಜ್ಞೇಯ ಅಪರಾಧ, ಜಾಮೀನು ರಹಿತ ಅಪರಾಧ ಅಂತ ಪರಿಗಣಿಸಬೇಕು. ಮ್ಯಾಜಿಸ್ಟ್ರೇಟರು ಈ ಅಧಿಸೂಚನೆಯ ಮೇರೆಗೆ ಅಪರಾಧವನ್ನು ಕ್ಷಿಪ್ರಗತಿಯಲ್ಲಿ ವಿಚಾರಣೆ ಮಾಡಿ ಶಿಕ್ಷೆಯನ್ನು ವಿಧಿಸಬೇಕು ಅಂತ ಹೇಳಿ ಈ ಕಾನೂನಿನಲ್ಲಿ ಅವಕಾಶ ಇದೆ. ಅಧಿಕಾರಿಗಳು ಅಧಿಸೂಚನೆ ಮೇರೆಗೆ ಕಾರ್ಯಪ್ರವೃತ್ತ ನಿರ್ವಹಿಸುವುದಕ್ಕಾಗಿ ನೇಮಕಗೊಂಡ ಪ್ರತಿಯೊಬ್ಬ ಅಧಿಕಾರಿ ಅಥವಾ ಸಿಬ್ಬಂದಿಯವರು ಭಾರತ ದಂಡ ಸಂಹಿತೆ ಹಾಗೂ ಈಗ BNS ಬರುತ್ತೆ, BNS ವ್ಯಾಪ್ತಿಯಲ್ಲಿ ಬರ್ತಾರೆ.
ರಾಜ್ಯ ಸರ್ಕಾರ ರಾಜ್ಯಪತ್ರದಲ್ಲಿ ಅಧಿಸೂಚನೆ ಮೂಲಕ ಈ ಅಧಿಸೂಚನೆಯ ಉದ್ದೇಶಗಳನ್ನು ಕಾರ್ಯಗತಗೊಳಿಸುವಂತೆ ತಿಳಿಸಿದೆ. ಹಿರಿಯ ನಾಗರಿಕರಿಗೆ ಯಾವುದೇ ರೀತಿ ಅನ್ಯಾಯಗಳಾಗಿದ್ದರೆ, ಅವರ ಮೇಲೆ ದೌರ್ಜನ್ಯಗಳಾಗಿದ್ದರೆ, ಇಂಥ ಸಂದರ್ಭದಲ್ಲಿ ಹಿರಿಯ ನಾಗರಿಕರ ರಕ್ಷಣೆಗಾಗಿ ವಿಶೇಷ ಕಾನೂನನ್ನು ರೂಪಿಸಿದೆ. ಪ್ರಕರಣ 5ರಲ್ಲಿ ಉಪ ಪ್ರಕರಣದ ಪ್ರಕಾರ ನಿಯಮಿಸಬಹುದಾದ ನಿಯಮಗಳನ್ನು ವಿಚಾರಣೆ ನಡೆಸಿ ಶಿಕ್ಷೆಯನ್ನು ಕೊಡಬಹುದು. ಹಿರಿಯ ನಾಗರಿಕರಿಗಾಗಿ ವೃದ್ಧಾಶ್ರಮಗಳಲ್ಲಿ ವಾಸವಾಗಿರುವವರಿಗೆ ಔಷಧೋಪಚಾರ, ಮನೋರಂಜನಾ ಸಾಧನಗಳನ್ನು, ಸೌಲಭ್ಯಗಳನ್ನು ಅವಶ್ಯಕವೆನಿಸಿದರೆ ಗುಣಮಟ್ಟ ಮತ್ತು ವಿವಿಧ ಸೇವೆಗಳನ್ನು ವೃದ್ಧಾಶ್ರಮಕ್ಕೆ ಒದಗಿಸೋಕ್ಕೆ ಇದರಲ್ಲಿ ಅವಕಾಶ ಇದೆ. ವೃದ್ಧಾಶ್ರಮಗಳ ನಿರ್ವಹಣೆ ಕಾರ್ಯಯೋಜನೆಯನ್ನು ಕೂಡ ಮಾಡೋಕ್ಕೆ ಅವಕಾಶ ಇದೆ. 22ನೇ ಪ್ರಕರಣದಲ್ಲಿ ಯಾವುದೇ ಆಸ್ತಿ ಪಾಸ್ತಿಗಳನ್ನು ಹಿರಿಯ ನಾಗರಿಕರಿಂದ ಕಿತ್ಕೊಂಡಿದ್ರೆ ಅದನ್ನು ವಾಪಸ್ ಕೊಡ್ಸೋಕ್ಕೆ ಅವಕಾಶ ಇದೆ. ಹಿರಿಯ ನಾಗರಿಕರ ಕ್ಷೇಮಾಭಿವೃದ್ಧಿ ಮಾಡೋಕ್ಕೆ ಅವಕಾಶ ಇದೆ ಅಂತ ಹೇಳಿ ಭಾರತ ಸರ್ಕಾರ ಈ ಕಾನೂನನ್ನು ಜಾರಿಗೆ ಮಾಡಿದೆ. ಅದೇ ರೀತಿ ಸ್ನೇಹಿತರೆ, ಯಾರಿಗಾದರೂ ಅವಶ್ಯಕತೆ ಇದ್ದರೆ, ಅಂದರೆ ಎಲ್ಲರಿಗೂ ಅವಶ್ಯಕತೆ ಇದೆ ಅಂತ ನಾನು ಹೇಳೋದಿಲ್ಲ. ಕೆಲವೊಂದು ಮಕ್ಕಳು ಹಿರಿಯರನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ, ಅವ್ರಿಗೆ ಅವಶ್ಯಕತೆ ಇಲ್ಲ. ಹಿರಿಯ ನಾಗರಿಕರನ್ನು ಪರಿತ್ಯಜಿಸಿದ್ರೆ ಅವರಿಗೋಸ್ಕರ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರಗಳು ವೃದ್ಧಾಶ್ರಮಗಳನ್ನು ಕೊಟ್ಟಿದೆ. ಆ ವೃದ್ಧಾಶ್ರಮಗಳ, ಕರ್ನಾಟಕ ರಾಜ್ಯದಲ್ಲಿರುವಂಥ ವೃದ್ಧಾಶ್ರಮಗಳ ವಿಳಾಸಗಳನ್ನು ಇಲ್ಲಿ ಕೊಟ್ಟಿದ್ದೀನಿ. ಯಾರಿಗಾದರೂ ಅವಶ್ಯಕತೆ ಇದ್ದರೆ, ಯಾರಿಗೂ ಅವಶ್ಯಕತೆ ಬೀಳೋದು ಬೇಡ ಅಂತ ಆ ದೇವರಲ್ಲಿ ಕೇಳ್ಕೊಳ್ತೀನಿ. ಬಟ್ ಯಾರಿಗಾದರೂ ವೃದ್ಧಾಶ್ರಮಗಳ ಅವಶ್ಯಕತೆ ಇದ್ದರೆ ಅವರಿಗೋಸ್ಕರ ವೃದ್ಧಾಶ್ರಮಗಳು ಜಿಲ್ಲಾವಾರು ಯಾವ್ಯಾವ ಜಿಲ್ಲೆಯಲ್ಲಿ ವೃದ್ಧಾಶ್ರಮಗಳಿದ್ದಾವೆ, ವೃದ್ಧಾಶ್ರಮಗಳ ಪಟ್ಟಿಯನ್ನು ನಿಮಗಾಗಿ ಕೊಟ್ಟಿದ್ದೀನಿ. ಯಾರಿಗಾದರೂ ಉಪಯೋಗ ಇದ್ದರೆ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರು ಯಾರು ಇದ್ದರೆ ಅವರಿಗೋಸ್ಕರ ಅದನ್ನು ಉಪಯೋಗಿಸ್ಕೊಳ್ಳಿ. ಕೇಂದ್ರ ಸರ್ಕಾರದ ಅನುದಾನದಲ್ಲಿ ನಡೆಯುತ್ತಿರುವಂಥ ವೃದ್ಧಾಶ್ರಮಗಳು, ಮೊಬೈಲ್ ಮೆಡಿಕಲ್ ಕೇರ್ ಅಂದರೆ ಹಿರಿಯ ನಾಗರಿಕರು ಇದ್ದಂಥ ಸ್ಥಳಕ್ಕೆ ಹೋಗಿ ಚಿಕಿತ್ಸೆ ಕೊಡುವಂಥ mobile medical care unit, day care ಸೆಂಟರ್ಗಳು, ಹಿರಿಯ ನಾಗರಿಕರ ಆರೋಗ್ಯ ನೋಡೋಕ್ಕೋಸ್ಕರ ಡೇ ಕೇರ್ ಸೆಂಟರ್ಗಳು, ಮಲ್ಟಿ ಸರ್ವಿಸ್ ಸೆಂಟರ್ಗಳು, ಸಂಶೋಧನಾ ಸಂಸ್ಥೆಗಳು, ತರಬೇತಿ ಸಂಸ್ಥೆಗಳು, ಈ ಎಲ್ಲದರ ವಿಳಾಸಗಳನ್ನು ಇಲ್ಲಿ ಕೊಟ್ಟಿದ್ದೀನಿ. ಹಿರಿಯ ನಾಗರಿಕರಿಗೆ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ಯಾವ ಯಾವ ಸೌಲಭ್ಯಗಳನ್ನು ಕೊಟ್ಟಿದೆ ಅನ್ನೋದ್ರ ಬಗ್ಗೆ ಈಗಾಗಲೇ ಒಂದು ವಿಡಿಯೋನ ಮಾಡಿ ಹಾಕಿದ್ದೀನಿ. ಆ ವಿಡಿಯೋದಲ್ಲಿ ಯಾವ್ಯಾವ ಯೋಜನೆಗಳು ಮತ್ತು ಬೆನಿಫಿಟ್ಸ್ಗಳು ಇದೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ಕೊಟ್ಟಿದ್ದೀನಿ, ಅದನ್ನು ನೀವು ನೋಡ್ಬೋದು. ಅದೇ ರೀತಿ ರಾಜ್ಯ ಸರ್ಕಾರದ ಅನುದಾನ ಪಡೆದು ಕಾರ್ಯನಿರ್ವಹಿಸುತ್ತಿರುವಂಥ ಹಿರಿಯ ನಾಗರಿಕರ ಹಗಲು ಯೋಗಕ್ಷೇಮ ಕೇಂದ್ರಗಳು ಹಾಗೂ ಸ್ವಯಂ ಸೇವಾ ಸಂಸ್ಥೆಗಳು. ಹಗಲು ಯೋಗಕ್ಷೇಮ ಕೇಂದ್ರಗಳು ಅಂದರೆ ಮನೆಯಲ್ಲಿ ಹಿರಿಯ ನಾಗರಿಕರಿದ್ದಾಗ ಏನೋ ಒಂಥರ ಮನೆಯಲ್ಲಿರೋರು ಅವರಿಗೆ ನಿರ್ಲಕ್ಷ್ಯ ಭಾವನೆಯಿಂದ ನೋಡ್ತಾ ಇರ್ತಾರೆ. ಮೂರೊತ್ತು ಆ ಮನೆಯಲ್ಲೇ ಇರ್ತಾರೆ, ಇವರಿಂದ ಏನೂ ಕೆಲಸ ಆಗ್ತಾ ಇರಲ್ಲ, ಇವ್ರು ಎಲ್ಲಾದರೂ ಹೋದರೆ ಸಾಕು ಅನ್ನೋ ಒಂದು ಮನೋಭಾವನೆಯಲ್ಲಿ ಬಂದಿರ್ತಾರೆ. ಅಂಥವರಿಗೋಸ್ಕರ ರಾಜ್ಯ ಸರ್ಕಾರ ಡೇ ಕೇರ್ಗಳನ್ನು, ಯೋಗಕ್ಷೇಮ ಕೇಂದ್ರಗಳನ್ನು ಆಯೋಜಿಸಿದೆ. ಯಾರ್ಯಾರು ಹಿರಿಯ ನಾಗರಿಕರು ಹಗಲು ಸಮಯದಲ್ಲಿ ಸಮಯಾವಕಾಶವನ್ನು ಕಳೆಯಲು, ಮನೋರಂಜನೆ, ತಮ್ಮಲ್ಲಿರುವಂಥ ಕೌಶಲ್ಯಗಳನ್ನು ಅಭಿವೃದ್ಧಿಪಡಿಸಿಕೊಳ್ಳಲು ಈ ಯೋಜನೆಗಳ, ಈ ಸಂಶೋಧನಾ ಸಂಸ್ಥೆಗಳ ಅವಶ್ಯಕತೆ ತಮಗೆಲ್ಲರಿಗೂ ಇದ್ದೇ ಇರುತ್ತೆ. ಇದನ್ನು ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ, ಹಿರಿಯ ನಾಗರಿಕರು, ನಿವೃತ್ತ ನೌಕರರು, ಪಿಂಚಣಿದಾರರು, ಈ ಏನಾದರೂ ನಿಮ್ಮ ಸಮಸ್ಯೆಗಳಿದ್ದರೆ ಈ ಸಮಸ್ಯೆಗಳಿಗೆ ಉಚಿತವಾಗಿ ಕಾನೂನು ಸಲಹೆಯನ್ನು ಕೊಡ್ತೀವಿ. ಅದೇ ರೀತಿ ನಿಮ್ಮ ಸಮಸ್ಯೆಗಳನ್ನು ಜಿಲ್ಲಾ ವಿಕಲಚೇತನರು ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಕಚೇರಿಗಳು ಜಿಲ್ಲಾ ಕೇಂದ್ರಗಳಲ್ಲಿ ಇರ್ತವೆ, ಅದರ ಉಪಯೋಗ ಪಡ್ಕೊಳ್ಳಿ. ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು. ಜೈ ಹಿಂದ್, ಜೈ.